ಅಧ್ಯಾಯ ಹನ್ನೆರಡು ಪ್ರಣವದ ವಾಚ್ಯಾರ್ಥ ರೂಪಿ ಸದಾಶಿವನ ಸ್ವರೂಪದ ಧ್ಯಾನ ವರ್ಣಾಶ್ರಮ ಪಾಲನೆಯ ಮಹತ್ವ ಜ್ಞಾನಮಯ ಪೂಜೆ ಸನ್ಯಾಸದ ಪೂರ್ವಾಂಗಭೂತ ನಾಂದಿ ಶ್ರಾದ್ದ ಹಾಗೂ ಬ್ರಹ್ಮಯಜ್ಞ ಇವುಗಳ ವರ್ಣನೆ ಸ್ಕಂದನು ಹೇಳಿದನು ಮಹಾನುಭಾವರಾದ ಮುನೀಶ್ವರ ವಾಮದೇವರೇ ನಿಮಗೆ ಧನ್ಯವಾದಗಳು ಏಕೆಂದರೆ ನೀವು ಭಗವಾನ್ ಶಿವನ ಅತ್ಯಂತ ಭಕ್ತರಾಗಿರುವಿರಿ ಶಿವತತ್ವದ ಜ್ಞಾನಿಗಳಲ್ಲಿ ಎಲ್ಲರಿಂದ ಶ್ರೇಷ್ಠರಾಗಿರುವಿರಿ ನಿಮಗೆ ತಿಳಿಯದಿರುವ ಯಾವುದೇ ವಸ್ತುವು ಮೂರು ಲೋಕಗಳಲ್ಲಿಯೂ ಇಲ್ಲ ಹೀಗಿದ್ದರೂ ನೀವು ಜನರ ಮೇಲೆ ಅನುಗ್ರಹ ತೋರುವವರಾಗಿರುವಿರಿ ಅದಕ್ಕಾಗಿ ನಿಮ್ಮ ಮುಂದೆ ಈ ವಿಷಯವನ್ನು ವರ್ಣಿಸುವೆನು ಈ ಲೋಕದಲ್ಲಿರುವ ಜೀವರೆಲ್ಲರೂ ನಾನಾ ವಿಧದ ಶಾಸ್ತ್ರಗಳಿಂದ ಮೋಹಿತರಾಗಿರುವರು ಪರಮೇಶ್ವರನ ವಿಚಿತ್ರ ಮಾಯೆಯು ಅವರನ್ನು ಪರಮಾರ್ಥದಿಂದ ವಂಚಿಸಿಬಿಟ್ಟಿದೆ ಆದ್ದರಿಂದ ಪ್ರಣವದ ವಾಚ್ಯಾರ್ಥ ಭೂತ ಸಾಕ್ಷಾತ್ ಮಹೇಶ್ವರನನ್ನು ಅವರು ತಿಳಿಯಲಾರರು ಆ ಮಹೇಶ್ವರನೇ ಸಗುಣ ನಿರ್ಗುಣ ಹಾಗೂ ತ್ರಿದೇವತೆಗಳ ಜನಕ ಪರಬ್ರಹ್ಮ ಪರಮಾತ್ಮನಾಗಿರುವನು ನಾನು ಬಲಗೈಯನ್ನು ಎತ್ತಿ ನಿಮ್ಮಲ್ಲಿ ಆಣೆಯಿಟ್ಟು ಇದು ತ್ರಿವಾರ ಸತ್ಯವಾಗಿದೆ ಎಂದು ಹೇಳುತ್ತಿದ್ದೇನೆ ಪ್ರಣವದ ಅರ್ಥ ಸಾಕ್ಷಾತ್ ಶಿವನೇ ಆಗಿದ್ದಾನೆಂಬ ಸತ್ಯವನ್ನು ನಾನು ಪದೇ ಪದೇ ಹೇಳುತ್ತಾ ಇರುತ್ತೇನೆ ಶ್ರುತಿಗಳು ಸ್ಮೃತಿ ಶಾಸ್ತ್ರಗಳು ಪುರಾಣಗಳು ಆಗಮಗಳು ಪ್ರಧಾನವಾಗಿ ಅವನನ್ನೇ ಪ್ರಣವದ ವಾಚಾರ್ಥವೆಂದು ಹೇಳುತ್ತವೆ ಮನಸಹಿತ ವಾಣಿಯು ಆ ಪರಮೇಶ್ವರನನ್ನು ಪಡೆಯದೆ ಮರಳುವುವು ಅವನ ಆನಂದವನ್ನು ಅನುಭವಿಸಿದವನು ಯಾರಿಗೂ ಹೆದರುವುದಿಲ್ಲ ಬ್ರಹ್ಮ ವಿಷ್ಣು ಹಾಗೂ ಇಂದ್ರ ಸಹಿತ ಈ ಸಂಪೂರ್ಣ ಜಗತ್ತು ಭೂತಗಳು ಮತ್ತು ಇಂದ್ರಿಯ ಸಮುದಾಯದೊಂದಿಗೆ ಮೊಟ್ಟ ಮೊದಲು ಅವನಿಂದಲೇ ಪ್ರಕಟವಾಗುತ್ತವೆ ಆ ಪರಮಾತ್ಮನು ಸ್ವತಃ ಯಾರಿಂದಲೂ ಎಂದೂ ಉತ್ಪನ್ನವಾಗುವುದಿಲ್ಲ ಅವನ ಬಳಿಯಲ್ಲಿ ವಿದ್ಯುತ್ ಸೂರ್ಯ ಚಂದ್ರ ಇವರ ಪ್ರಕಾಶಗಳು ಕೆಲಸಕ್ಕೆ ಬರುವುದಿಲ್ಲ ಅವನ ಪ್ರಕಾಶದಿಂದಲೇ ಇವೆಲ್ಲ ಜಗತ್ತು ಎಲ್ಲೆಡೆ ಪ್ರಕಾಶಿಸುತ್ತಿದೆ ಆ ಪರಬ್ರಹ್ಮ ಪರಮಾತ್ಮ ಸಂಪೂರ್ಣ ಐಶ್ವರ್ಯದಿಂದ ಸಂಪನ್ನನಾದ ಕಾರಣ ಸ್ವಯಂ ಸರ್ವೇಶ್ವರ ಶಿವ ಎಂಬ ಹೆಸರನ್ನು ಧರಿಸುತ್ತಾನೆ ಹೃದಯಾಕಾಶದಲ್ಲಿರುವ ಭಗವಾನ್ ಶಂಭುವು ಮುಮುಕ್ಷು ಪುರುಷರ ಧ್ಯೇಯನಾಗಿರುವನು ಅವನು ಸರ್ವವ್ಯಾಪಿ ಪ್ರಕಾಶಾತ್ಮ ಭಾಸ ಸ್ವರೂಪ ಹಾಗೂ ಚಿನ್ಮಯನಾಗಿರುವನು ಆ ಪರಮ ಪುರುಷನ ಪರಾಶಕ್ತಿ ಶಿವೆಯು ಭಕ್ತಿ ಭಾವದಿಂದ ಸುಲಭ ಮನೋಹರ ನಿರ್ಗುಣ ತನ್ನ ಗುಣಗಳಿಂದಲೇ ನಿಗೂಢ ನಿರಾಕಾರಳಾಗಿದ್ದಾಳೆ ಆ ಪರಮೇಶ್ವರನಿಗೆ ಸ್ಥೂಲ ಸೂಕ್ಷ್ಮ ಮತ್ತು ಇದೆರಡರಿಂದ ಅತೀತನು ಆದ ಮೂರು ರೂಪಗಳಿವೆ ಮುನಿಯೆ ಮುಮುಕ್ಷು ಯೋಗಿಗಳು ನಿತ್ಯವೂ ಕ್ರಮಶಃ ಅವನ ಈ ಸ್ವರೂಪಗಳನ್ನು ಧ್ಯಾನಿಸಬೇಕು ಆ ಶಂಭುವು ನಿಷ್ಕಲನು ಸಂಪೂರ್ಣ ದೇವತೆಗಳ ಸನಾತನ ಆದಿದೇವನು ಜ್ಞಾನ ಕ್ರಿಯಾ ಸ್ವಭಾವನು ಪರಮಾತ್ಮನು ಎಂದು ಹೇಳಲ್ಪಡುವನು ಆ ದೇವಾದಿದೇವನ ಸಾಕ್ಷಾತ್ ಮೂರ್ತಿ ಸದಾಶಿವನಾಗಿರುವನು ಈಶಾನಾದಿ ಐದು ಮಂತ್ರಗಳು ಅವನ ಶರೀರವಾಗಿದೆ ಆ ಮಹಾದೇವನು ಪಂಚಕಲಾ ರೂಪನಾಗಿದ್ದಾನೆ ಅವನ ಅಂಗಕಾಂತಿಯು ಶುದ್ಧ ಸ್ಫಟಿಕದಂತೆ ಉಜ್ವಲವಾಗಿದೆ ಅವನು ಸದಾ ಪ್ರಸನ್ನನಾಗಿರುವವನು ಹಾಗೂ ಶೀತಲ ಪ್ರಭೆಯಿಂದ ಯುಕ್ತನಾಗಿರುವನು ಆ ಪ್ರಭುವಿಗೆ ಐದು ಮುಖಗಳು ಹತ್ತು ಭುಜಗಳು ಹದಿನೈದು ಕಣ್ಣುಗಳಿವೆ ಈಶಾನ ಮಂತ್ರವು ಅವನ ಮುಕುಟ ಮಂಡಿತ ಮಸ್ತಕವಾಗಿದೆ ತತ್ಪುರುಷ ಮಂತ್ರವು ಆ ಪುರಾತನ ಶಂಭುವಿನ ಮುಖವಾಗಿದೆ ಅಘೋರ ಮಂತ್ರವು ಹೃದಯವಾಗಿದೆ ವಾಮದೇವ ಮಂತ್ರವು ಗುಹಿಯ ಪ್ರದೇಶವಾಗಿದೆ ಸದ್ಯೋಜಾತ ಮಂತ್ರವು ಅವನ ಕಾಲುಗಳಾಗಿವೆ ಹೀಗೆ ಅವನು ಪಂಚಮಂತ್ರ ರೂಪನಾಗಿರುವನು ಅವನೇ ಸಾಕ್ಷಾತ್ ಸಾಕಾರ ಮತ್ತು ನಿರಾಕಾರ ಪರಮಾತ್ಮನಾಗಿದ್ದಾನೆ ಸರ್ವಜ್ಞತೆ ಮುಂತಾದ ಆರು ಶಕ್ತಿಗಳು ಅವನ ಶರೀರದ ಆರು ಅಂಗಗಳಾಗಿವೆ ಅವನು ಶಬ್ದಾದಿ ಶಕ್ತಿಗಳಿಂದ ಸ್ಫುರಿತ ಹೃದಯ ಕಮಲದಿಂದ ಸುಶೋಭಿತನಾಗಿರುವನು ಎಡಭಾಗದಲ್ಲಿ ಮನೋನ್ಮನಿ ಎಂಬ ತನ್ನ ಶಕ್ತಿಯಿಂದ ವಿಭೂಷಿತನಾಗಿರುವನು ಈಗ ನಾನು ಮಂತ್ರವೇ ಮುಂತಾದ ಆರು ಪ್ರಕಾರದ ಅರ್ಥಗಳನ್ನು ಪ್ರಕಟ ಮಾಡಲು ಇರುವ ಅರ್ಥೋಪನ್ಯಾಸ ಪದ್ಧತಿಯ ಮೂಲಕ ಪ್ರಣವದ ಸಮಷ್ಟಿ ಮತ್ತು ವ್ಯಷ್ಟಿ ಸಂಬಂಧಿ ಭಾವಾರ್ಥವನ್ನು ವರ್ಣಿಸುವೆನು ಆದರೆ ಮೊದಲಿಗೆ ಉಪದೇಶದ ಕ್ರಮವನ್ನು ತಿಳಿಸುವುದು ಉಚಿತವಾಗಿದೆ ಅದಕ್ಕಾಗಿ ಅದನ್ನು ಕೇಳಿರಿ ಮುನಿಗಳೇ ಈ ಮಾನವ ಲೋಕದಲ್ಲಿ ನಾಲ್ಕು ವರ್ಣಗಳು ಪ್ರಸಿದ್ಧವಾಗಿದೆ ಅವುಗಳಲ್ಲಿ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಈ ಮೂರು ವರ್ಣಗಳು ವೈದಿಕ ಆಚಾರದಿಂದ ಸಂಬಂಧಿತವಾಗಿದೆ ತ್ರೈವರ್ಣಿಗಳ ಸೇವೆಯೇ ಸಾರಭೂತ ಧರ್ಮವಾಗಿರುವ ಶೂದ್ರರಿಗೆ ವೇದಾಧ್ಯಯನದಲ್ಲಿ ಅಧಿಕಾರವಿಲ್ಲ ಎಲ್ಲ ಮೂರು ವರ್ಣದವರು ತಮ್ಮ ತಮ್ಮ ಆಶ್ರಮ ಧರ್ಮದ ಪಾಲನೆಯಲ್ಲಿ ಹಾರ್ದಿಕ ಅನುರಾಗದೊಂದಿಗೆ ತೊಡಗಿದ್ದಾರೆ ಶ್ರುತಿ ಸ್ಮೃತಿಗಳಲ್ಲಿ ಪ್ರತಿಪಾದಿತ ಕರ್ಮಗಳನ್ನು ಅನುಷ್ಠಾನ ಮಾಡುವ ಮನುಷ್ಯನು ಅವಶ್ಯವಾಗಿ ಸಿದ್ಧಿಯನ್ನು ಪಡೆದುಕೊಳ್ಳುವನು ಎಂಬ ಮಾತನ್ನು ವೇದೋಕ್ತ ಮಾರ್ಗವನ್ನು ತೋರಿಸುವ ಪರಮೇಶ್ವರನು ಸ್ವತಃ ಹೇಳಿರುವನು ವರ್ಣಾಶ್ರಮ ಧರ್ಮವನ್ನು ಪಾಲಿಸುತ್ತಾ ಉಂಟಾಗುವ ಪುಣ್ಯದಿಂದ ಪರಮೇಶ್ವರನನ್ನು ಪೂಜಿಸಿ ಅನೇಕ ಶ್ರೇಷ್ಠ ಮುನಿಗಳು ಅವನ ಸಾಯುಜ್ಯವನ್ನು ಪಡೆದುಕೊಂಡಿರುವರು ಬ್ರಹ್ಮಚರ್ಯದ ಪಾಲನೆಯಿಂದ ಋಷಿಗಳ ಯಜ್ಞ ಕರ್ಮಗಳ ಅನುಷ್ಠಾನದಿಂದ ದೇವತೆಗಳ ಹಾಗೂ ಸಂತಾನದ ಉತ್ಪಾದನೆಯಿಂದ ಪಿತೃಗಳ ತೃಪ್ತಿಯಾಗುತ್ತದೆ ಹೀಗೆ ಶ್ರುತಿ ಹೇಳುತ್ತದೆ ಹೀಗೆ ಋಷಿಋಣ ದೇವಋಣ ಪಿತೃಋಣ ಈ ಮೂರು ಋಣಗಳಿಂದ ಮುಕ್ತನಾಗಿ ವಾನಪ್ರಸ್ಥ ಆಶ್ರಮದಲ್ಲಿ ಪ್ರವೇಶಿಸಿ ಮನುಷ್ಯನು ಶೀತ ಉಷ್ಣ ಹಾಗೂ ಸುಖ ದುಃಖಾದಿ ದ್ವಂದ್ವಗಳನ್ನು ಸಹಿಸುತ್ತಾ ಜಿತೇಂದ್ರಿಯ ತಪಸ್ವಿ ಮಿತಾಹಾರಿಯಾಗಿ ಯಮ ನಿಯಮಾದಿ ಯೋಗವನ್ನು ಅಭ್ಯಾಸ ಮಾಡಬೇಕು ಅದರಿಂದ ಬುದ್ಧಿಯು ನಿಶ್ಚಲ ಹಾಗೂ ಅತ್ಯಂತ ದೃಢವಾಗುತ್ತದೆ ಹೀಗೆ ಕ್ರಮಶಃ ಅಭ್ಯಾಸ ಮಾಡಿ ಚಿತ್ತ ಶುದ್ಧಿಯಾದ ಪುರುಷನು ಸಮಸ್ತ ಕರ್ಮಗಳನ್ನು ಸನ್ಯಾಸ ಮಾಡಬೇಕು ಸಮಸ್ತ ಕರ್ಮಗಳನ್ನು ಸನ್ಯಾಸ ಮಾಡಿದ ಬಳಿಕ ಜ್ಞಾನದಲ್ಲಿ ಆಧಾರದಿಂದ ತತ್ಪರನಾಗಿರಬೇಕು ಜ್ಞಾನದ ಆಧಾರದಿಂದಲೇ ಜ್ಞಾನಮಯ ಪೂಜೆ ಎಂದು ಹೇಳುತ್ತಾರೆ ಆ ಪೂಜೆಯು ಜೀವಿಗೆ ಸಾಕ್ಷಾತ್ ಶಿವನೊಂದಿಗೆ ಏಕತೆಯ ಬೋಧ ಮಾಡಿಸಿ ಮುಕ್ತಿ ರೂಪಿ ಫಲವನ್ನು ಕೊಡುವುದು ಯತಿಗಳಿಗೆ ಈ ಪೂಜೆಯು ಸರ್ವೋತ್ತಮ ಹಾಗೂ ನಿರ್ದೋಷವೆಂದು ತಿಳಿಯಬೇಕು ಮಹಾಪ್ರಾಜ್ಞರೇ ನಿನ್ನ ಮೇಲೆ ಸ್ನೇಹವಿರುವುದರಿಂದ ಲೋಕಾನುಗ್ರಹದ ಕಾಮನೆಯಿಂದ ನಾನು ಆ ಪೂಜೆಯ ವಿಧಿಯನ್ನು ತಿಳಿಸುತ್ತಿದ್ದೇನೆ ಎಚ್ಚರವಾಗಿ ಕೇಳಿರಿ ಸಾಧಕನು ಸಂಪೂರ್ಣ ಶಾಸ್ತ್ರಗಳ ತತ್ವಾರ್ಥ ಜ್ಞಾತ ವೇದಾಂತದಲ್ಲಿ ಪಾರಂಗತ ಹಾಗೂ ಬುದ್ಧಿವಂತರಲ್ಲಿ ಶ್ರೇಷ್ಠ ಆಚಾರ್ಯರಲ್ಲಿ ಶರಣಾಗಬೇಕು ಉತ್ತಮ ಬುದ್ಧಿಯಿಂದ ಕೂಡಿದ ಚತುರ ಸಾಧಕನು ಆಚಾರ್ಯರ ಬಳಿಗೆ ಹೋಗಿ ವಿಧಿವತ್ತಾಗಿ ಸಾಷ್ಟಾಂಗ ನಮಸ್ಕಾರಾದಿಗಳಿಂದ ಅವರನ್ನು ಪ್ರಯತ್ನಪೂರ್ವಕ ಸಂತುಷ್ಟಗೊಳಿಸಬೇಕು ಮತ್ತೆ ಗುರುವಿನ ಅಪ್ಪಣೆಯನ್ನು ಪಡೆದು ಅವನು ಹನ್ನೆರಡು ದಿವಸದವರೆಗೆ ಕೇವಲ ಹಾಲನ್ನು ಕುಡಿಯುತ್ತಾ ಇರಬೇಕು ಅನಂತರ ಶುಕ್ಲ ಪಕ್ಷದ ಚತುರ್ಥಿ ಅಥವಾ ದಶಮಿಯಂದು ಪ್ರಾತಃ ಕಾಲದಲ್ಲಿ ವಿಧಿವತ್ ಸ್ನಾನ ಮಾಡಿ ಶುದ್ಧ ಚಿತ್ತನಾಗಿ ವಿದ್ವಾನ್ ಸಾಧಕನು ನಿತ್ಯ ಕರ್ಮಗಳನ್ನು ಪೂರೈಸಿ ಗುರುಗಳನ್ನು ಕರೆದು ಶಾಸ್ತ್ರೋಕ್ತ ವಿಧಿಯಿಂದ ನಾಂದಿ ಶ್ರಾದ್ದವನ್ನು ಮಾಡಬೇಕು ನಾಂದಿ ಶ್ರಾದ್ದದಲ್ಲಿ ವಿಶ್ವ ದೇವರ ಸಂಜೆಯು ಸತ್ಯ ಮತ್ತು ವಸು ಎಂದು ಹೇಳಲಾಗಿದೆ ಮೊದಲಿಗೆ ದೇವಶ್ರಾದ್ಧದಲ್ಲಿ ನಾಂದಿ ಮುಖ ದೇವತಾ ಬ್ರಹ್ಮ ವಿಷ್ಣು ಮಹೇಶ್ವರರೆಂದು ತಿಳಿಸಲಾಗಿದೆ ಎರಡನೆಯ ಋಷಿ ಶ್ರಾದ್ದದಲ್ಲಿ ಅವರನ್ನು ಬ್ರಹ್ಮರ್ಷಿ ದೇವರ್ಷಿ ರಾಜರ್ಷಿ ಎಂದು ಹೇಳಲಾಗಿದೆ ಮೂರನೆಯ ದಿವ್ಯ ಶ್ರಾದ್ದದಲ್ಲಿ ವಸು ರುದ್ರ ಆದಿತ್ಯ ಎಂಬ ಸಂಜ್ಞೆ ಹೇಳಲಾಗಿದೆ ನಾಲ್ಕನೆಯ ಮನುಷ್ಯ ಶ್ರಾದ್ದದಲ್ಲಿ ಸನಕಾದಿ ಅಂದರೆ ಸನಕ ಸನಂದನ ಸನಾತನ ಮತ್ತು ಸನತ್ಕುಮಾರ ನಾಲ್ಕು ಮುನೀಶ್ವರರೇ ನಾಂದೀಮುಖ ದೇವತೆಗಳಾಗಿದ್ದಾರೆ ಐದನೆಯ ಭೂತ ಶ್ರಾದ್ದದಲ್ಲಿ ಐದು ಮಹಾಭೂತಗಳು ನೇತ್ರವೇ ಆದಿ ಹನ್ನೊಂದು ಇಂದ್ರಿಯಗಳು ಸಮೂಹ ಹಾಗೂ ಜರಾಯುಜ ಮೊದಲಾದ ಚತುರ್ವಿಧ ಪ್ರಾಣಿ ಸಮುದಾಯ ನಾಂದಿ ಮುಖವೆಂದು ತಿಳಿಯಲಾಗಿದೆ ಆರನೆಯ ಪಿತೃಶ್ರಾದ್ದಲ್ಲಿ ಪಿತಾ ಪಿತಾಮಹ ಪ್ರಪಿತಾಮಹ ಈ ಮೂರು ನಾಂದೀಮುಖ ದೇವತೆಗಳಾಗಿದ್ದಾರೆ ಏಳನೆಯ ಮಾತೃಶ್ರಾದ್ದದಲ್ಲಿ ಮಾತಾ ಪಿತಾಮಹಿ ಪ್ರಪಿತಾಮಹಿ ಈ ಮೂವರನ್ನು ನಾಂದೀಮುಖ ದೇವತೆ ಎಂದು ಹೇಳಲಾಗಿದೆ ಎಂಟನೆಯ ಆತ್ಮಶ್ರಾದ್ಧದಲ್ಲಿ ಆತ್ಮ ಪಿತಾ ಪಿತಾಮಹ ಪ್ರಪಿತಾಮಹ ಈ ನಾಲ್ಕು ನಾಂದಿಮುಖ ದೇವತೆಗಳಿಂದ ಹೇಳಲಾಗಿದೆ ಮಾತಾ ಮಹಾತ್ಮಕ ಶ್ರಾದ್ದದಲ್ಲಿ ಮಾತಾಮಹ ಪ್ರಮಾತಮಹ ವೃದ್ಧ ಪ್ರಮಾತಮಹ ಈ ಮೂರು ನಾಂದಿಮುಖ ದೇವತೆ ಸಪತ್ನೀಕವೆಂದು ತಿಳಿಸಲಾಗಿದೆ ಪ್ರತಿಯೊಂದು ಶ್ರಾದ್ದದಲ್ಲಿ ಎರಡೆರಡು ಬ್ರಾಹ್ಮಣರು ಹೀಗೆ ಎಷ್ಟು ಬ್ರಾಹ್ಮಣರ ಅವಶ್ಯಕತೆ ಇದೆಯೋ ಅವರನ್ನು ಆಮಂತ್ರಿಸಬೇಕು ಸ್ವತಃ ಆಚಮನ ಮಾಡಿ ಪವಿತ್ರನಾಗಿ ಆ ಬ್ರಾಹ್ಮಣರ ಕಾಲನ್ನು ತೊಳೆಯಬೇಕು ಆಗ ಹೀಗೆ ಉಚ್ಚರಿಸಬೇಕು ಸಮಸ್ತ ಸಂಪತ್ತಿನ ಪ್ರಾಪ್ತಿಯಲ್ಲಿ ಕಾರಣವು ಬಂದಿರುವ ಆಪತ್ತುಗಳ ಸಮೂಹವನ್ನು ನಾಶಗೊಳಿಸಲು ಧೂಮಕೇತುವಿನಂತೆಯೂ ಅಪಾರ ಸಂಸಾರ ಸಾಗರದಿಂದ ದಾಟಿಸುವ ಸೇತುವಿನಂತೆಯೂ ಇರುವ ಬ್ರಾಹ್ಮಣರ ಚರಣ ಧೂಳಿಯು ನನ್ನನ್ನು ಪವಿತ್ರಗೊಳಿಸಲಿ ಆಪತ್ತು ರೂಪಿ ಘೋರ ಅಂಧಕಾರವನ್ನು ದೂರ ಮಾಡಲು ಸೂರ್ಯನು ಅಭೀಷ್ಟ ಅರ್ಥವನ್ನು ಕೊಡುವ ಕಾಮಧೇನು ಹಾಗೂ ಸಮಸ್ತ ತೀರ್ಥಗಳ ಜಲದಿಂದ ಪವಿತ್ರವಾದ ಮೂರ್ತಿಗಳು ಆದ ಬ್ರಾಹ್ಮಣರ ಚರಣಧೂಳಿ ನನ್ನನ್ನು ರಕ್ಷಿಸಲಿ ಹೀಗೆ ಹೇಳಿ ಪೃಥ್ವಿಯಲ್ಲಿ ದಂಡದಂತೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಅನಂತರ ಪೂರ್ವಾಭಿಮುಖವಾಗಿ ಉಳಿದುಕೊಂಡು ಭಗವಾನ್ ಶಂಕರನ ಚರಣ ಯುಗಳನ್ನೂ ಚಿಂತಿಸಿ ದೃಢತೆಯಿಂದ ಆಸನ ಗ್ರಹಣ ಮಾಡಬೇಕು ಕೈಯಲ್ಲಿ ಪವಿತ್ರಕವನ್ನು ಧರಿಸಿ ಶುದ್ಧನಾಗಿ ನೂತನ ಯಜ್ಞೋಪವೀತವನ್ನು ಧರಿಸಿ ಮೂರು ಪ್ರಾಣಾಯಾಮ ಮಾಡಬೇಕು ಬಳಿಕ ತಿತ್ಯಾದಿಗಳನ್ನು ಸ್ಮರಿಸಿ ಹೀಗೆ ಸಂಕಲ್ಪ ಮಾಡಬೇಕು ನನ್ನ ಸನ್ಯಾಸದ ಅಂಗಭೂತ ಮೊದಲಿಗೆ ವಿಶ್ವದೇವತೆಯ ಪೂಜನ ಮತ್ತೆ ದೇವಾದಿ ಅಷ್ಟವಿದ ಶ್ರಾದ್ದ ಮತ್ತು ಕೊನೆಯಲ್ಲಿ ಮಾತಾ ಮಹಾಶ್ರಾದ್ದ ಇವುಗಳನ್ನು ನಿಮ್ಮ ಅನುಮತಿಯನ್ನು ಪಡೆದು ನಾನು ಪಾರ್ವಣ ವಿಧಿಯಿಂದ ನೆರವೇರಿಸುವೆನು ಹೀಗೆ ಸಂಕಲ್ಪ ಮಾಡಿ ಆಸನಕ್ಕಾಗಿ ದಕ್ಷಿಣ ದಿಕ್ಕಿನಿಂದ ಪ್ರಾರಂಭಿಸಿ ಉತ್ತರೋತ್ತರ ದರ್ಬೆಗಳನ್ನು ತ್ಯಜಿಸಬೇಕು ಅನಂತರ ಆಚಮನ ಮಾಡಿ ನಿಂತುಕೊಂಡು ವರ್ಣ ಕ್ರಮವನ್ನು ಪ್ರಾರಂಭಿಸಬೇಕು ತನ್ನ ಕೈಯಲ್ಲಿ ಪವಿತ್ರಕವನ್ನು ಧರಿಸಿ ಇಬ್ಬರು ಬ್ರಾಹ್ಮಣರ ಕೈಗಳನ್ನು ಸ್ಪರ್ಶಿಸುತ್ತಾ ಹೀಗೆ ಹೇಳಬೇಕು ವಿಶ್ವೇ ದೇವಾರ್ಥಂ ಭವಂತಂ ವೃಣೆ ಭವದ್ಯಾಮ್ ನಾಂದಿ ಶ್ರಾದ್ದೆ ಕ್ಷಣ ಪ್ರಸಾದನೀಯ ಅರ್ಥಾತ್ ನಾನು ವಿಶ್ವೇ ದೇವ ಶ್ರಾದ್ದಕ್ಕಾಗಿ ತಮ್ಮಿಬ್ಬರನ್ನು ವರ್ಣ ಮಾಡುತ್ತೇನೆ ನೀವಿಬ್ಬರು ನಾಂದಿ ಶ್ರಾದ್ದದಲ್ಲಿ ತಮ್ಮ ಸಮಯವನ್ನು ಕೊಡುವ ಕೃಪೆ ಮಾಡಬೇಕು ಇಷ್ಟು ಎಲ್ಲ ಶ್ರಾದ್ದಗಳ ಬ್ರಾಹ್ಮಣರಲ್ಲಿ ಹೇಳಬೇಕು ಸರ್ವತ್ರ ಬ್ರಾಹ್ಮಣ ವರ್ಣದ ವಿಧಿಯ ಕ್ರಮ ಇದೇ ಆಗಿದೆ ಈ ಪ್ರಕಾರ ವರ್ಣದ ಕಾರ್ಯವನ್ನು ಪೂರೈಸಿ ಹತ್ತು ಮಂಡಲಗಳನ್ನು ನಿರ್ಮಿಸಬೇಕು ಉತ್ತರದಿಂದ ಆರಂಭಿಸಿ ಹತ್ತು ಮಂಡಲಗಳನ್ನು ಅಕ್ಷತೆಗಳಿಂದ ಪೂಜಿಸಿ ಅವುಗಳಲ್ಲಿ ಕ್ರಮವಾಗಿ ಬ್ರಾಹ್ಮಣರನ್ನು ಸ್ಥಾಪಿಸಬೇಕು ಮತ್ತು ಅವರ ಚರಣಗಳಲ್ಲಿಯೂ ಅಕ್ಷತೆಯನ್ನು ಅರ್ಪಿಸಬೇಕು ಅನಂತರ ಸಂಬೋಧನ ಪೂರ್ವ ವಿಶ್ವೇ ದೇವ ಆದಿನಾಮಗಳನ್ನು ಉಚ್ಚರಿಸಿ ಕುಶ ಪುಷ್ಪ ಅಕ್ಷತೆ ಜಲದಿಂದ ಇವಂ ವಹ ಪಾದ್ಯಂ ಎಂದು ಹೇಳಿ ಪಾದ್ಯವನ್ನು ನಿವೇದಿಸಬೇಕು ಈ ಪ್ರಕಾರ ಪಾದ್ಯವನ್ನು ಕೊಟ್ಟು ಸ್ವತಃ ತಾನು ಕಾಲುಗಳನ್ನು ತೊಳೆದುಕೊಳ್ಳಬೇಕು ಉತ್ತರಾಭಿಮುಖವಾಗಿ ಆಚಮನ ಮಾಡಿ ಒಂದೊಂದು ಶ್ರಾದ್ದಕ್ಕಾಗಿ ಕಲ್ಪಿತರಾದ ಎರಡು ಎರಡು ಬ್ರಾಹ್ಮಣರನ್ನು ಆಸನದಲ್ಲಿ ಕುಳಿರಿಸಿ ಹೀಗೆ ಹೇಳಬೇಕು ವಿಶ್ವೇ ದೇವ ಸ್ವರೂಪಸ್ಯ ಬ್ರಾಹ್ಮಣಸ್ಯ ಇದಮಾಸನಂ ವಿಶ್ವೇ ದೇವ ಸ್ವರೂಪ ಬ್ರಾಹ್ಮಣನಿಗೆ ಈ ಆಸನವು ಸಮರ್ಪಿತವಾಗಿದೆ ಎಂದು ಹೇಳಿ ಕುಶಾಸನವನ್ನು ಕೊಟ್ಟು ತಾನು ಕೈಯಲ್ಲಿ ಕುಶಗಳನ್ನು ಹಿಡಿದುಕೊಂಡು ಆಸನದಲ್ಲಿ ಕುಳಿತುಕೊಳ್ಳಬೇಕು ಅನಂತರ ಅಸ್ಮಿನ್ ನಾಂದಿ ಮುಖಶ್ರಾದ್ದೆ ವಿಶ್ವೇ ದೇವಾರ್ಥೆ ಭವಾಭ್ಯಾಂ ಕ್ಷಣ ಕ್ರಿಯತಾಂ ಈ ನಾಂದಿ ಮುಖ ಶ್ರಾದ್ದದಲ್ಲಿ ವಿಶ್ವೇದವರಿಗಾಗಿ ತಾವಿಬ್ಬರು ಕ್ಷಣ ಅಂದರೆ ಸಮಯ ಪ್ರದಾನ ಮಾಡಿರಿ ಎಂದು ಹೇಳಿರಿ ಬಳಿಕ ಪ್ರಾಪ್ನುತಾಂ ಭವಂತೋ ನೀವಿಬ್ಬರು ಗ್ರಹಣ ಮಾಡಿರಿ ಎಂದು ಹೇಳಬೇಕು ಮತ್ತೆ ಆ ಶ್ರೇಷ್ಠ ಬ್ರಾಹ್ಮಣರಿಬ್ಬರು ಹೀಗೆ ಉತ್ತರ ಕೊಡಲಿ ಪ್ರಾಪ್ನುಯಾವ ನಾವಿಬ್ಬರು ಗ್ರಹಣ ಮಾಡುವೆವು ಇದಾದ ಬಳಿಕ ಯಜಮಾನನು ಆ ಶ್ರೇಷ್ಠ ಬ್ರಾಹ್ಮಣರಲ್ಲಿ ನನ್ನ ಮನೋರಥವು ಪೂರ್ತಿಯಾಗಲಿ ಸಂಕಲ್ಪ ಸಿದ್ಧಿಯಾಗಲಿ ಇದಕ್ಕಾಗಿ ತಾವು ಅನುಗ್ರಹಿಸಿರಿ ಎಂದು ಪ್ರಾರ್ಥಿಸಬೇಕು ಅನಂತರ ಪದ್ಧತಿಗನುಸಾರವಾಗಿ ಆರ್ಘ್ಯ ಕೊಟ್ಟು ಪೂಜಿಸಬೇಕು ಶುದ್ಧ ಬಾಳೆ ಎಲೆಯೇ ಮುಂತಾದ ತೊಳೆದ ಪಾತ್ರಗಳಲ್ಲಿ ಪರಿಪಕ್ವ ಅನ್ನ ಮೊದಲಾದ ಭಕ್ಷ್ಯ ಭೋಜ್ಯ ಪದಾರ್ಥಗಳನ್ನು ಬಡಿಸಿ ಬೇರೆ ಬೇರೆ ದರ್ಬೆಗಳನ್ನು ಹಾಸಿ ನೀರನ್ನು ಸಿಂಪಡಿಸಿ ಪ್ರತಿಯೊಂದು ಪಾತ್ರದ ಮೇಲೆ ಆಧಾರದಿಂದ ಎರಡು ಕೈಗಳನ್ನು ಹಚ್ಚಿ ಪೃಥ್ವೀತೆ ಪಾತ್ರಂ ಇತ್ಯಾದಿ ಮಂತ್ರಗಳನ್ನು ಉಚ್ಚರಿಸಬೇಕು ಅಲ್ಲಿ ಸ್ಥಿತರಾದ ದೇವತೆಗಳಿಗೆ ಚತುರ್ಥ್ಯಂತ ಉಚ್ಚರಿಸಿ ಅಕ್ಷತೆ ಸಹಿತ ಜಲವನ್ನು ತೆಗೆದುಕೊಂಡು ಸ್ವಾಹ ಎಂದು ಹೇಳಿ ಅನ್ನ ಸಮರ್ಪಣೆ ಮಾಡಬೇಕು ಮತ್ತು ಕೊನೆಗೆ ನ ಮಮ ಎಂಬ ವಾಕ್ಯವನ್ನು ಉಚ್ಚರಿಸಬೇಕು ಸರ್ವತ್ರ ಪಿತೃಗಳಿಗೂ ಅನ್ನ ಸಮರ್ಪಣಾ ವಿಧಿಯು ಹೀಗೆಯೇ ಇರುತ್ತದೆ ಕೊನೆಯಲ್ಲಿ ಹೀಗೆ ಪ್ರಾರ್ಥಿಸಬೇಕು ಯತ್ಪಾದ ಸ್ಮರಣಾದ್ ಯಸ್ಯ ನಾಮ ಜಪಾದಪಿ ನ್ಯೂನಂ ಕರ್ಮ ಪೂರ್ಣಂ ತಂ ಒಂದೇ ಸಾಂಬಮೀಶ್ವರಂ ಸಾಂಬ ಸದಾ ಶಿವನ ವಿಂದಗಳನ್ನು ಚಿಂತನೆ ಮತ್ತು ನಾಮ ಜಪದಿಂದ ನ್ಯೂನತಾ ಪೂರ್ಣ ಅಥವಾ ಅರ್ಧಂಬರ್ಧ ಕರ್ಮವು ಪೂರ್ಣವಾಗುತ್ತದೆ ಅಂತಹವನಿಗೆ ಅಂದರೆ ಉಮಾಮಹೇಶ್ವರನಿಗೆ ನಾನು ವಂದಿಸುತ್ತೇನೆ ಇದನ್ನು ಪಠಿಸಿ ಬ್ರಾಹ್ಮಣರೇ ನಾನು ಮಾಡಿದ ಈ ನಾಂದಿಮುಖ ಶ್ರದ್ಧವು ಯಥೋಕ್ತ ರೂಪದಿಂದ ಪರಿಪೂರ್ಣವಾಗಲಿ ಎಂದು ತಾವು ಆಶೀರ್ವದಿಸಿರಿ ಎಂದು ಪ್ರಾರ್ಥಿಸಬೇಕು ಇಂತಹ ಪ್ರಾರ್ಥನೆಯೊಂದಿಗೆ ಆ ಶ್ರೇಷ್ಠ ಬ್ರಾಹ್ಮಣರನ್ನು ಪ್ರಸನ್ನಗೊಳಿಸಿ ಅವರ ಆಶೀರ್ವಾದವನ್ನು ಪಡೆಯಬೇಕು ಮತ್ತು ತನ್ನ ಕೈಲೆತ್ತಿಕೊಂಡ ನೀರನ್ನು ಬಿಟ್ಟು ಬಿಡಬೇಕು ಮತ್ತೆ ಬ್ರಾಹ್ಮಣರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಈ ಅನ್ನವು ಅಮೃತ ರೂಪವಾಗಲಿ ಎಂದು ಹೇಳಿ ಉದಾರಚೇತ ಸಾಧಕನು ಕೈಗಳನ್ನು ಜೋಡಿಸಿ ಅತ್ಯಂತ ಸಂತೋಷದಿಂದ ಪ್ರಾರ್ಥಿಸಬೇಕು ರುದ್ರ ಸೂಕ್ತವನ್ನು ಚಮಕಾಧ್ಯಾಯ ಸಹಿತ ಪಠಿಸಬೇಕು ಪುರುಷ ಸೂಕ್ತವನ್ನು ವಿಧಿವತ್ತಾಗಿ ಆವೃತ್ತಿ ಮಾಡಬೇಕು ಮನಸ್ಸಿನಲ್ಲಿ ಭಗವಾನ್ ಸದಾಶಿವನನ್ನು ಧ್ಯಾನಿಸುತ್ತಾ ಈಶಾನಹ ಸರ್ವ ವಿದ್ಯಾನಾಂ ಮೊದಲಾದ ಐದು ಮಂತ್ರಗಳನ್ನು ಜಪಿಸಬೇಕು ಬ್ರಾಹ್ಮಣರು ಭೋಜನ ಮಾಡಿ ಮುಗಿಸಿದಾಗ ರುದ್ರ ಸೂಕ್ತವನ್ನು ಮುಗಿಸಿ ಕ್ಷಮಾ ಪ್ರಾರ್ಥನೆಯೊಡನೆ ಆ ಬ್ರಾಹ್ಮಣರಿಗೆ ಪುನಃ ಅಮೃತಾಪಿದಾನಮಸಿ ಸ್ವಾಹ ಈ ಮಂತ್ರವನ್ನು ಹೇಳುತ್ತಾ ನೀರನ್ನು ಕೊಡಬೇಕು ಅನಂತರ ಕೈಕಾಲು ತೊಳೆದು ಆಚಮನ ಮಾಡಿ ಪಿಂಡದಾನ ಸ್ಥಾನಕ್ಕೆ ಹೋಗಬೇಕು ಅಲ್ಲಿ ಪೂರ್ವಾಭಿಮುಖನಾಗಿ ಕುಳಿತುಕೊಂಡು ಮೌನವಾಗಿ ಮೂರು ಪ್ರಾಣಾಯಾಮಗಳನ್ನು ಮಾಡಬೇಕು ಮತ್ತೆ ನಾನು ನಾಂದಿಮುಖ ಶ್ರಾದ್ದದ ಅಂಗವಾಗಿ ಪಿಂಡದಾನನ ಮಾಡುವೆನು ಹೀಗೆ ಸಂಕಲ್ಪ ಮಾಡಿ ದಕ್ಷಿಣದಿಂದ ಉತ್ತರದ ಕಡೆಗೆ ಒಂಬತ್ತು ಗೆರೆಗಳನ್ನೆಳೆಯಬೇಕು ಆ ಗೆರೆಗಳ ಮೇಲೆ ಹನ್ನೆರಡು ಹನ್ನೆರಡು ದರ್ಬೆಗಳನ್ನು ಹಾಸಬೇಕು ಮತ್ತೆ ದಕ್ಷಿಣದ ಕಡೆಯಿಂದ ದೇವತಾದಿಗಳಿಗೆ ಐದು ಸ್ಥಾನಗಳಲ್ಲಿ ಮೌನವಾಗಿ ಅಕ್ಷತೆ ಜಲವನ್ನು ಬಿಡಬೇಕು ಪಿತೃವರ್ಗಕ್ಕೆ ಮೂರು ಸ್ಥಾನಗಳಲ್ಲಿ ಕ್ರಮಶಃ ಅಕ್ಷತೆ ನೀರು ಬಿಡಬೇಕು ಒಂಬತ್ತನೆಯ ಮಾತ ಮಹಾದಿಗಳ ಸ್ಥಾನಗಳಲ್ಲಿಯೂ ಮಾರ್ಜನ ಮಾಡಬೇಕು ಅನಂತರ ಅತ್ರ ಪಿತರೋ ಮಾದಯದ್ವಂ ಎಂದು ಹೇಳಿ ದೇವತೆಗೆ ಆದಿ ಐದು ಸ್ಥಾನಗಳಲ್ಲಿ ಕ್ರಮಶಃ ಅಕ್ಷತೆ ನೀರು ಬಿಡಬೇಕು ಈ ಪ್ರಕಾರ ಅವನೇಜನ ಮಾಡಿ ಐದು ಸ್ಥಾನಗಳಲ್ಲಿಯೂ ಪ್ರತಿಯೊಬ್ಬರಿಗಾಗಿ ಮೂರು ಮೂರು ಪಿಂಡಗಳನ್ನು ಕೊಡಬೇಕು ಹೀಗೆಯೇ ಉಳಿದ ಸ್ಥಾನಗಳಲ್ಲಿಯೂ ಮಾಡಬೇಕು ತಮ್ಮ ಗೃಹೀಯ ಸೂತ್ರದಲ್ಲಿ ಹೇಳಿರುವ ಪದ್ಧತಿಗೆ ಅನುಸಾರವಾಗಿ ಎಲ್ಲ ಪಿಂಡಗಳನ್ನು ಬೇರೆ ಬೇರೆಯಾಗಿ ಕೊಡಬೇಕು ಮತ್ತೆ ಪಿತೃಗಳ ಸಾದ್ಗುಣ್ಯಕ್ಕಾಗಿ ಅಕ್ಷತೆ ನೀರನ್ನು ಅರ್ಪಿಸಬೇಕು ಅನಂತರ ಹೃದಯ ಕಮಲದಲ್ಲಿ ಸದಾಶಿವನನ್ನು ಧ್ಯಾನ ಮಾಡುತ್ತಾ ಹಿಂದೆ ಹೇಳಿದ ಯತ್ಪಾದ ಸ್ಮರಣಾತ್ ಇತ್ಯಾದಿ ಶ್ಲೋಕಗಳನ್ನು ಪುನಃ ಪಠಿಸಿ ಬ್ರಾಹ್ಮಣರಿಗೆ ನಮಸ್ಕಾರ ಪೂರ್ವಕ ಯಥಾಶಕ್ತಿ ದಕ್ಷಿಣೆಯನ್ನು ಕೊಡಬೇಕು ಮತ್ತೆ ನ್ಯೂನ ರಿಕ್ತಗಳಿಗಾಗಿ ಕ್ಷಮಾ ಪ್ರಾರ್ಥನೆ ಮಾಡಿ ದೇವತೆಗಳ ಪಿತೃಗಳ ವಿಸರ್ಜನೆ ಮಾಡಬೇಕು ಪಿಂಡಗಳನ್ನು ಉತ್ಸರ್ಗ ಮಾಡಿ ಅವನ್ನು ಹಸುವಿಗೆ ಕೊಡಬೇಕು ಅಥವಾ ನೀರಿಗೆ ಹಾಕಬೇಕು ಅನಂತರ ಪುಣ್ಯ ಹವಾಚನ ಮಾಡಿ ಸ್ವಜನರೊಂದಿಗೆ ಊಟ ಮಾಡಬೇಕು ಮರುದಿನ ಬೆಳಿಗ್ಗೆ ಎದ್ದು ಶುದ್ಧ ಬುದ್ಧಿಯುಳ್ಳ ಸಾಧಕನು ಉಪವಾಸ ಪೂರ್ವಕ ವ್ರತ ಮಾಡಬೇಕು ಕಂಕುಳ ಮತ್ತು ಉಪಸ್ಥದ ಕೂದಲುಗಳನ್ನು ಬಿಟ್ಟು ಉಳಿದ ಎಲ್ಲ ಕೂದಲುಗಳನ್ನು ಮುಂಡನ ಮಾಡಬೇಕು ಆದರೆ ಶಿಕೆಯ ಏಳೆಂಟು ಕೂದಲುಗಳನ್ನು ಉಳಿಸಿಕೊಳ್ಳಬೇಕು ಮತ್ತೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನು ಧರಿಸಿ ಶುದ್ಧವಾಗಿ ಎರಡು ಬಾರಿ ಆಚಮನ ಮಾಡಿ ಮೌನವಾಗಿ ವಿಧಿವತ್ತಾಗಿ ಭಸ್ಮಧಾರಣೆ ಮಾಡಬೇಕು ಪುಣ್ಯವಚನ ಮಾಡಿ ಅದರಿಂದ ತನ್ನನ್ನು ಪ್ರೋಕ್ಷಿಸಿಕೊಂಡು ಅಂತರ್ಬಾಹ್ಯಗಳಲ್ಲಿ ಶುದ್ಧನಾಗಿ ಹೋಮ ದ್ರವ್ಯ ಮತ್ತು ಆಚಾರ್ಯರ ದಕ್ಷಿಣೆಯ ದ್ರವ್ಯವನ್ನು ಬಿಟ್ಟು ಉಳಿದ ಎಲ್ಲ ದ್ರವ್ಯವನ್ನು ಮಹೇಶ್ವರಾರ್ಪಣ ಬುದ್ಧಿಯಿಂದ ಬ್ರಾಹ್ಮಣರಿಗೆ ಹಾಗೂ ವಿಶೇಷತಃ ಶಿವಭಕ್ತರಿಗೆ ಹಂಚಿ ಬಿಡಬೇಕು ಅನಂತರ ಗುರು ರೂಪಧಾರಿ ಶಿವನಿಗಾಗಿ ವಸ್ತ್ರ ದಕ್ಷಿಣೆ ಕೊಟ್ಟು ಭೂಮಿಯಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿ ತೊಳೆದು ಶುದ್ಧಗೊಳಿಸಿದ ಕಟಿಸೂತ್ರ ಕೌಪೀನ ವಸ್ತ್ರ ಹಾಗೂ ದಂಡ ಮೊದಲಾದವುಗಳನ್ನು ಧರಿಸಬೇಕು ಬಳಿಕ ಹೋಮದ್ರವ್ಯ ಮತ್ತು ಸಮಿಧಿ ಮುಂತಾದವುಗಳನ್ನು ಎತ್ತಿಕೊಂಡು ಸಮುದ್ರ ಅಥವಾ ತೀರ ಪರ್ವತ ಶಿವಾಲಯದಲ್ಲಿ ವನದಲ್ಲಿ ಅಥವಾ ಗೋಶಾಲೆಯಲ್ಲಿ ಯಾವುದೇ ಉತ್ತಮ ಸ್ಥಾನವನ್ನು ನಿರ್ಣಯಿಸಿ ಅಲ್ಲಿ ಕುಳಿತುಕೊಂಡು ಆಚಮನ ಮಾಡಿ ಮೊದಲು ಮಾನಸಿಕ ಜಪ ಮಾಡಬೇಕು ಮತ್ತೆ ಓಂ ನಮೋ ಬ್ರಹ್ಮಣೆ ಈ ಮಂತ್ರವನ್ನು ಮೂರು ಬಾರಿ ಪಠಿಸಿ ಅಗ್ನಿಮೀಳೆ ಪುರೋಹಿತಂ ಈ ಮಂತ್ರವನ್ನು ಹೇಳಬೇಕು ಬಳಿಕ ಅರ್ಥ ಮಹಾವ್ರತಂ ಅಗ್ನಿರ್ಮೈ ದೇವನಾಂ ಏತಸ್ಯ ಸಮಾಮ್ನೆಯಾಂ ಓಂ ಇಶೇ ತ್ವರ್ಚೇತ್ವಾ ವಾಯವಸ್ತ ಅಗ್ನಾ ಆಯಾ ಮೀತಯೇ ಹಾಗೂ ಶಂ ನೋ ದೇವಿ ರಭೀಷ್ಟೇ ಇತ್ಯಾದಿಗಳನ್ನು ಪಠಿಸಬೇಕು ಅನಂತರ ಮಯರ ಸತಜಬನಗ ಪಂಚ ಸಂವತ್ಸರಮಯ ಸಮ್ನಾಮ್ನಾಥ ಅಥ ಶಿಕ್ಷಾಂ ಪ್ರವಕ್ಷಿ ವೃದ್ಧಿರದೈ ಚಥಾಥೋ ಧರ್ಮ ಜಿಜ್ಞಾಸ ಅಥಾತೋ ಬ್ರಹ್ಮಜಿಜ್ಞಾಸ ಇದೆಲ್ಲವನ್ನು ಪಠಿಸಬೇಕು ಬಳಿಕ ಸಾಧ್ಯವಿದ್ದಷ್ಟು ವೇದ ಪುರಾಣ ಮುಂತಾದವುಗಳನ್ನು ಸ್ವಾಧ್ಯಾಯ ಮಾಡಬೇಕು ಅನಂತರ ಓಂ ಬ್ರಹ್ಮನೇ ನಮಃ ಓಂ ಇಂದ್ರಾಯ ನಮಃ ಓಂ ಸೂರ್ಯಾಯ ನಮಃ ಓಂ ಸೋಮಾಯ ನಮಃ ಓಂ ಪ್ರಜಾಪತೇ ನಮಃ ಓಂ ಆತ್ಮನೇ ನಮಃ ಓಂ ಅಂತರಾತ್ಮನೇ ನಮಃ ಓಂ ಜ್ಞಾನಾತ್ಮನೇ ನಮಃ ಓಂ ಪರಮಾತ್ಮನೇ ನಮಃ ಇತ್ಯಾದಿಯಾಗಿ ಜಪಿಸಬೇಕು ಬಳಿಕ ಮೂರು ಮುಷ್ಟಿ ಸತ್ತು ಅಂದರೆ ಹುರಿಯಿಟ್ಟು ಪ್ರಣವದೊಂದಿಗೆ ಮೂರು ಬಾರಿ ತಿಂದು ಪ್ರಣವದಿಂದ ಎರಡು ಬಾರಿ ಆಚಮನ ಮಾಡಿ ನಾಭಿಯನ್ನು ಸ್ಪರ್ಶಿಸಬೇಕು ಆಗ ಮುಂದೆ ಹೇಳಿದಂತೆ ಓಂ ಆತ್ಮನೇ ನಮಃ ಸ್ವಾಹ ಓಂ ಅಂತರಾತ್ಮನೇ ನಮಃ ಸ್ವಾಹ ಓಂ ಜ್ಞಾನಾತ್ಮನೇ ನಮಃ ಸ್ವಾಹ ಓಂ ಪರಮಾತ್ಮನೇ ನಮಃ ಸ್ವಾಹ ಓಂ ಪ್ರಜಾಪತಿಯೇ ನಮಃ ಸ್ವಾಹ ಇವನ್ನು ಉಚ್ಚರಿಸಬೇಕು ಅನಂತರ ಬೇರೆ ಬೇರೆ ಪ್ರಣವ ಮಂತ್ರದಿಂದ ಹಾಲು ಮೊಸರು ಬೆರೆಸಿದ ತುಪ್ಪವನ್ನು ಅಥವಾ ಕೇವಲ ಜಲವನ್ನು ಮೂರು ಬಾರಿ ನೆಕ್ಕಿ ಎರಡು ಬಾರಿ ಆಚಮನ ಮಾಡಬೇಕು ಬಳಿಕ ಮನಸ್ಸನ್ನು ಸ್ಥಿರಗೊಳಿಸಿ ಸುಸ್ಥಿರ ಆಸನದಲ್ಲಿ ಪೂರ್ವಾಭಿಮುಖವಾಗಿ ಕುಳಿತು ಶಾಸ್ತ್ರೋಕ್ತ ವಿಧಿಯಿಂದ ಮೂರು ಬಾರಿ ಪ್ರಾಣಾಯಾಮ ಮಾಡಬೇಕು ಇಲ್ಲಿಗೆ ಅಧ್ಯಾಯ ಹನ್ನೆರಡು ಸಂಪೂರ್ಣವಾಯಿತು